ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಇದೊಂದು TATA Ace H T ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಸರ್, ಅದೇ ಸರ್, ಹದಿನೈದು ಮಾಡಲು.
ಓನರ್?
ಸರ್?
ಓನರ್ ಎಷ್ಟಾಗಿದ್ದಾರೆ?
ಓನರ್ ಇದು ಹಾಕಿದ್ರೆ ನಾಲ್ಕನೇ ಓನರ್ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಫ್ರೆಶ್ ಇದೆ ಸರ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಇದೆ ಸರ್, ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ಒಂದು ಲಕ್ಷ ಎಪ್ಪತ್ತು ಸಾವಿರ ಸರ್.
ಒಂದು ಲಕ್ಷ ಎಪ್ಪತ್ತು ಸಾವಿರ ಇದೆಯಾ?
ಹ್ಞೂ.
ಟೈರ್ಗಳನ್ನು?
ಟೈರು ಮುಂದೆ ಒಂದು ಎರಡು ಫ್ಲಾಟ್ ಆಗವೆ.
ಹ್ಞೂ.
ಎರಡು ಹಿಂದ್ಗಡೆದು ಹೊಸ ಟೈರು ಇದೆ ಸರ್.
ಹೌದಾ?
ಹ್ಞೂ.
ಎಚ್ ಟಿನೇ ಇದು?
ಸರ್?
TATA Ace H ಟಿನಾ?
ಹಾಂ, Tata Ace H T.
ಇದು ಒಳಗಡೆ ಏನಾದ್ರು ಎಕ್ಸ್ಟ್ರಾ ಫಿಟ್ ಹಾಕ್ಸಿದ್ದೀರಾ ಗಾಡಿಗೆ?
ಸರ್, ಆಚೆ ಒಂದು ಹೊಸ ತೊಟ್ಟಿ, ಹೊಸ ಟಾರ್ಪಲು.
ಹ್ಞೂ.
ಎಲ್ಲ ಹೊಸದೇ ಸರ್.
ಹ್ಞೂ.
ಏನು ಅದರಲ್ಲಿ ಏನು ಕೈ ಇಟ್ಟಂಗೆ ಇಲ್ಲ ಅದರಲ್ಲಿ.
ಹ್ಞೂ.
ಎಲ್ಲ ಇಂಜಿನ್ ಕೆಲಸ ಎಲ್ಲ ಮಾಡಿಸಿದ್ದೀನಿ.
ಹೌದಾ?
ಹ್ಞೂ.
ಟೈರ್ಗಳನ್ನು?
ಅದೇ ಸರ್, ಮುಂದ್ಗಡೆ ಟೈರು ಎರಡು ಫ್ಲಾಟ್ ಆಗವೆ.
ಹ್ಞೂ.
ಹಿಂದ್ಗಡೆದು ಹೊಸ ಟೈರ್ ಅವೆ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿರಲ್ಲ?
ಏನೂ ಆಗಿಲ್ಲ ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಅಮೃತಹಳ್ಳಿ ಸರ್.
ಅಮೃತಹಳ್ಳಿ ಅಂತಾರ?
ಹ್ಞೂ.
ಜಿಲ್ಲೆ ಯಾವುದು?
ಸರ್?
ಜಿಲ್ಲೆ ಜಿಲ್ಲೆ ನಿಮ್ಮ ಜಿಲ್ಲೆ ಯಾವುದು ಅಂದೆ?
ಸರ್, ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಬರುತ್ತೆ.
ಚಿಕ್ಕಬಳ್ಳಾಪುರ, ಓಕೆ ಓಕೆ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಎರಡು ಎಂಬತ್ತು ಹೇಳ್ತಾ ಇದ್ದೀನಿ.
ಎರಡು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ನಿಮ್ಮ ಚಾನಲಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊತೀನಿ ಸರ್.
ಎರಡು ಫೈನಲ್ ನಮ್ಮ ಕಡೆಯಿಂದ ಬಂದವ್ರಿಗೆ.
ಸರ್?
ನಮ್ಮ ಕಡೆಯಿಂದ ಬಂದರೆ ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲ್ ಅದೇ ಸರ್, ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಒಂದು ಎರಡೂವರೆವರೆಗೆ ಮಾಡ್ತೀರಾ?
ಏನು ಸರ್?
ಎರಡೂವರೆವರೆಗೆ ಮಾಡ್ತೀರಾ?
ಸರ್, ಅದೇ ಸರ್, ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹ್ಞೂ, ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ.
ಹ್ಞೂ, ಓಕೆ ಓಕೆ ಆಯಿತು. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಓಕೆ ಸರ್, ಮಾಡ್ಕೊಡ್ತೀನಿ.
Thank you.